Hello friends, welcome back to my YouTube channel. ಇವತ್ತಿನ ವೀಡಿಯೋದಲ್ಲಿ ನಾನು ಈ ರೀತಿ boat neck ಬ್ಲೌಸ್ನ ನೋಡಿ ಈ ರೀತಿ ತೋರಿಸ್ತಾ ಇದ್ದೀನಿ ಅಲ್ವಾ, ಈ ರೀತಿ ಬ್ಲೌಸ್ನ ಯಾವ ರೀತಿ ಸ್ಟಿಚಿಂಗ್ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಫಸ್ಟ್ ಇವಾಗ ನಾವು ಯಾವ ಶೇಪಲ್ಲಿ ನಮಗೆ ಬೇಕು boat neck ಅಳತೆಗೆ ಅದೇ ರೀತಿ ಕಟ್ ಮಾಡ್ಕೋಬೇಕು. ನಾನು ಇದು ವಿಡಿಯೋ ಮಾಡಿದೆ, ಸೊ ಅದು ಸ್ಕಿಪ್ ಆಗಿದೆ, ಹಾಗಾಗಿ ತೋರಿಸ್ತಾ ಇದ್ದೀನಿ ನೋಡಿ. ಈ ಶೇಪಲ್ಲಿ ಟೆಂಪಲ್ ಡಿಸೈನ್ದು ಯಾವ ರೀತಿ ಕಟ್ ಮಾಡಬೇಕು ಅಂತ ನಾನು ಸುಮಾರು ವೀಡಿಯೋನ ಅಪ್ಲೋಡ್ ಮಾಡಿದ್ದೀನಿ, ನೀವು ಅದರಲ್ಲಿ ನೋಡ್ಬೋದು. ಸೊ ಟೆಂಪಲ್ ಡಿಸೈನ್ ಥರನೇ ಸ್ವಲ್ಪ ಶೇಪ್ ಅನ್ನೋದು ಕೆಳಗಡೆ ಬಂದಿದೆ ಅಷ್ಟೇ. ಅದೇ ರೀತಿ ಈಗ ಕಟ್ ಮಾಡಿಕೊಂಡು ಅದ್ರ ಮೇಲ್ಗಡೆ ಫಸ್ಟು ಸ್ಟಿಚ್ ಹಾಕೋತಾ ಇದ್ದೀನಿ. ಇದ್ರ ಕಟಿಂಗ್ ವಿಡಿಯೋ ಬೇಕು ಅಂತಂದರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ, ನಾನು ಕಟ್ ಮಾಡಿ ತೋರಿಸ್ತೀನಿ ಇದನ್ನ ಬೋಟ್ ನೆಕ್ಕಲ್ಲಿ ಯಾವ ರೀತಿ ಇದನ್ನು ಕಟಿಂಗ್ ಮಾಡಬೇಕು ಅಂತ. ಸೊ ಇದನ್ನು ಈ ರೀತಿ ಸ್ಟಿಚ್ ಮಾಡಿಕೊಂಡು ಇವಾಗ ಅದನ್ನೇ ಕಟ್ ಮಾಡ್ಕೋಬೇಕು. ಕಟ್ ಮಾಡಿಕೊಂಡು ಉಲ್ಟಾ ತಗೋಬೇಕು. ತುಂಬಾ ಈಸಿಯಾಗಿ ಮಾಡ್ಬೋದು. ಟ್ರೆಂಡಿಂಗಲ್ಲಿ ಇರೋವಂಥ ಬ್ಲೌಸ್ ಡಿಸೈನ್ ಇದು. ಸೊ ಈಸಿಯಾಗೂ ಕೂಡ ಮಾಡ್ಬೋದು, ತುಂಬಾ ಡಿಸೈನಾಗೂ ಕೂಡ ಕಾಣಿಸುತ್ತೆ. ಇವಾಗ ಇದನ್ನು ಪೂರ್ತಿಯಾಗಿ ಕಟಿಂಗ್ ಮಾಡಿ ತೆಗೆದಾದ್ಮೇಲೆ ಇದನ್ನು ಉಲ್ಟಾ ತಿರುಗಿಸ್ಕೋಬೇಕು. ನೋಡಿ, ಒಂದು ನಾಚನ್ನ ಹಾಕೋತಾ ಇದ್ದೀನಿ. ನಾಚು ಹಾಕ್ಕೊಂಡು ಈ ರೀತಿ ಉಲ್ಟಾ ತಗೋಬೇಕು. ಈ ರೀತಿ ಉಲ್ಟಾ ತಗೊಂಡು ಆ ಕಡೆ ಕರು ಶೇಪಲ್ಲಿ ಬರುತ್ತೆ ಅಲ್ವಾ, ಅಲ್ಲಿಗೆ ನಾವು ಈ ರೀತಿ ತಗೊಂಡು ಅದನ್ನು ಫೋಲ್ಡಿಂಗ್ ಮಾಡಿ ಸ್ಟಿಚ್ ಮಾಡ್ಕೋಬೇಕು. ಯಾಕಂದರೆ ಆ ಕಡೆ ಈ ಕಡೆ ಬಂದು ಮಧ್ಯೆ ಬಟರ್ಫ್ಲೈ ಥರ ಬರುತ್ತೆ ಅಲ್ವಾ, ಹಾಗಾಗಿ ಏನು ಮಾಡಿ ಅಂತಂದರೆ ನೀವು ಸ್ಟಿಚಿಂಗ್ ಮಾಡುವಾಗ ಸ್ವಲ್ಪ ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ. ಆವಾಗ ನಿಮಗೆ ಶೇಪ್ ಅನ್ನೋದು ನೀಟಾಗಿ ಬರುತ್ತೆ. ಅಲ್ಲಿ ನಿಮಗೆ ಅಷ್ಟು ಗ್ಯಾಪ್ಗೆ ಹಾಕಿದಾಗ ನಿಮ್ಗೆ ಕರೆಕ್ಟಾಗಿ ಅದು ಕುತ್ಕೊಳ್ಳುತ್ತೆ. ಇಲ್ಲಾಂತಂದರೆ ನೀವು ಕಟಿಂಗ್ ಮಾಡುವಾಗಲೇ ಸ್ವಲ್ಪ ಈ ಕಡೆ ಕಟ್ ಮಾಡ್ಕೋಬೋದು, ಬಟ್ ಅದು ಕನ್ಫ್ಯೂಸ್ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ನಾನು ಫಸ್ಟೇ ಕಟ್ ಮಾಡಿ ಈ ರೀತಿ ಫೋಲ್ಡಿಂಗ್ ಮಾಡೋದನ್ನ ತೋರಿಸ್ತಾ ಇದ್ದೀನಿ. ಈ ಕಡೆ ಸೈಡ್ ಕೂಡ ಅಷ್ಟೇ, ಈ ಕಡೆ ಸೈಡು ಕೂಡ ಅದೇ ರೀತಿ ಸ್ಟಿಚ್ ಮಾಡುವಾಗ ಸ್ವಲ್ಪ ಫೋಲ್ಡಿಂಗ್ ಮಾಡ್ಕೊಳ್ಳಿ. ಈ ರೀತಿ ಫೋಲ್ಡ್ ಮಾಡಿಕೊಂಡು ಮೇಲ್ಗಡೆ ಸ್ಟಿಚ್ ಹಾಕೊಂಡ್ರೆ ಆಯಿತು. ಇವಾಗ ನೋಡಿ ಶೇಪ್ ಅನ್ನೋದು ಎಷ್ಟು ನೀಟಾಗಿ ಬಂದಿದೆ, ರೆಡಿಯಾಗಿದೆ ಅಂತ. ಇವಾಗ ಈ ಕಡೆ ಸೈಡೆಲ್ಲ ಫುಲ್ ಸ್ಟಿಚ್ ಮಾಡ್ಕೊಳ್ಳೋಣ, ಕೆಳಗಡೆ ಪಾರ್ಟು. ಆ ಕಡೆ ಸೈಡ್ ಈ ಕಡೆ ಸೈಡ್ ಕೂಡ ಬಟ್ಟೆ ಸ್ವಲ್ಪನೂ ಕೂಡ ಗೊನ್ನಾಗದೇ ಇರೋ ರೀತಿ, ಹಾಗೆಯೇ ಆ ಕಡೆ ಈ ಕಡೆ ಹೋಗದೇ ಇರೋ ರೀತಿ ಈ ರೀತಿ ತಳ್ಕೊಂಡು ನೀವು ಸ್ಟಿಚ್ ಹಾಕೋಬೇಕು. ಆವಾಗ ನಿಮಗೆ ಸ್ವಲ್ಪ ಕೂಡ ರಿಂಕಲ್ಸ್ ಅನ್ನೋದು ಬರೋದಿಲ್ಲ. ಇಲ್ಲ ಹಾರ್ಮೋಲ್ ಕೂಡ ಸೈಡ್ ಅಷ್ಟೇ ಸ್ಟಿಚ್ ಮಾಡ್ಕೊಂಡು ಎಕ್ಸ್ಟ್ರಾ ಇರೋಂಥ ಬಟ್ಟೆನ ಕಟಿಂಗ್ ಮಾಡಿ ತೆಗಿಬೇಕು.
ಈ ಕಡೆ ಸೈಡ್ ಕೂಡ ಅಷ್ಟೇ ಕಟಿಂಗ್ ಮಾಡಿ ತೆಗೀರಿ, ಎಕ್ಸ್ಟ್ರಾ ಇರುವಂಥ ಬಟ್ಟೆನ ಸ್ಟಿಚ್ ಮಾಡ್ಕೊಂಡಾದಮೇಲೆ. ಇವಾಗ ನೋಡಿ ಇದು ರೆಡಿ ಆಯಿತು. ಇದಕ್ಕೆ ನಾವು ಈಗ ಮಧ್ಯಕ್ಕೆ ಡಿಸೈನ್ ಹಾಕೋಬೇಕಲ್ವ, ಹಾಗಾಗಿ ಏನು ಮಾಡಿ ಅಂತಂದರೆ ಫಸ್ಟು ಒಂದು 3 ಇಂಚಷ್ಟಕ್ಕೆ ಈ ರೀತಿ ಫೋಲ್ಡಿಂಗ್ ಮಾಡಿಕೊಂಡು ಒಂದು 3 ಇಂಚಷ್ಟಕ್ಕೆ ಬಟ್ಟೆನ ಕಟ್ ಮಾಡ್ಕೊಳ್ಳಿ. ನೋಡಿ ಮಧ್ಯಕ್ಕೂ ಕಟ್ ಮಾಡ್ಕೋತಾ ಇದ್ದೀನಿ. ಈ ರೀತಿ ಕಟ್ ಮಾಡಿಕೊಂಡು ಆ ಕಡೆ ಸೈಡ್ ಒಂದು ಹೊಲಿಗೆ, ಈ ಕಡೆ ಸೈಡ್ ಒಂದು ಹೊಲಿಗೆ ಹಾಕ್ಕೊಳ್ಳಿ ಅಷ್ಟೇ. ಈ ಕಡೆ ಕೂಡ ಅಷ್ಟೇ, ಈ ಕಡೆ ಸೈಡ್ ಕೂಡ ಒಂದು ಹೊಲಿಗೆನ ಹಾಕ್ಕೊಂಡು ಇದಾದಮೇಲೆ ಉಲ್ಟಾ ತೆಗೆದು ಆ ಕಡೆ ಸ್ವಲ್ಪ ಈ ಕಡೆ ಸ್ವಲ್ಪ ಈ ರೀತಿ ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಕೊಳ್ಳಿ. ಮಧ್ಯದಲ್ಲಿ ನಾವು ಬಟನ್ ಹಾಕ್ತೀವಿ ಅಲ್ವಾ, ಆಗ ಯಾವುದೇ ರೀತಿ ಪ್ರಾಬ್ಲಮ್ ಆಗೋದಿಲ್ಲ, ಕರೆಕ್ಟಾಗಿ ಅದು ಡಿಸೈನ್ ಅನ್ನೋದು ಬರುತ್ತೆ. ಆ ಕಡೆ ಈ ಕಡೆ ಸೈಡು ಫೋಲ್ಡ್ ಮಾಡಿ ಈ ರೀತಿ ಮಧ್ಯೆ ನೆರಿಗೆನ ಇಟ್ಕೊಂಡು ಅಲ್ಗೊಂದು ಹೊಲಿಗೆನ ಹಾಕೋಬೇಕು. ಇದು ನೋಡಿ ಈ ರೀತಿ ಆವಾಗ ಡಿಸೈನ್ ಅನ್ನೋದು ತುಂಬಾ ನೀಟಾಗಿ ಬರುತ್ತೆ. ಇಲ್ಲ ಅಂತಂದರೆ ನೀವು ಬಟನ್ ಹಾಕುವಾಗಲೂ ಬೇಕಾದರೆ ಈ ರೀತಿ ನೆರಿಗೆನೇ ಇಟ್ಕೋಬೋದು. ಫಸ್ಟೇ ಇಟ್ಕೊಂಡ್ರೆ ನಿಮಗೆ ಈಸಿ ಆಗುತ್ತೆ. ಇವಾಗ ಇದನ್ನು ಇಲ್ಲಿ ನಾವು ಮಡಚಿ ಫೋಲ್ಡ್ ಮಾಡ್ಕೊಂಡಿದ್ವಿ ಅಲ್ವಾ, ಅಲ್ಲಿಗೆ ಇಟ್ಟು ಸ್ಟಿಚ್ ಮಾಡ್ಕೋಬೇಕು. ಇದು ಬಂದು ಬ್ಯಾಕ್ ಹುಕ್ ಬರುತ್ತೆ. ಬ್ಯಾಕ್ ಹುಕ್ಗೆ ನಾನು ಆ ರೀತಿ ಡಿಸೈನ್ ಮಾಡಿರೋದು. ನೀವು ಫ್ರಂಟ್ ಬೇಕು ಅಂತಂದರೆ ಫ್ರಂಟ್ ಹುಕ್ ಕೂಡ ಇಟ್ಕೋಬೋದು. ಇವಾಗ ಇದು ರೆಡಿ ಆಯಿತು. ಇದಕ್ಕೆ ಒಂದು ಬಟನ್ ಹಾಕಿ ರೆಡಿ ಮಾಡಿಕೊಂಡ್ರೆ ಫಿನಿಶಿಂಗಾಗಿ ತುಂಬಾ ನೀಟಾಗಿ ಕಾಣಿಸುತ್ತೆ. ಸೊ ಇದಕ್ಕೆ ಬಟನ್ ಹಾಕಿ ಇವಾಗ ರೆಡಿ ಮಾಡೋಣ. ಮೇಲ್ಗಡೆ ಲೇಸ್ ಹಾಕ್ತೀವಿ ಅಲ್ವಾ, ಹಾಗಾಗಿ ಎಷ್ಟೇ ಇದು ನೀವು ಸ್ಟಿಚ್ ಹಾಕೋದು ಎಕ್ಸ್ಟ್ರಾ ಅಂತಂದರೂ ಕೂಡ ಅದು ಅಷ್ಟೊಂದೇನು ಕಾಣಿಸೋದಿಲ್ಲ. ಹೀಗೆ ಈ ರೀತಿ ಮಧ್ಯದಲ್ಲಿ ಇಟ್ಕೊಂಡು ಬಟನ್ ಹಾಕಿದ್ರೆ ಆಯಿತು. ನಿಮಗೆ ಯಾವುದು ನೀವು ಸ್ಯಾರಿ ಮ್ಯಾಚಿಂಗ್ ಬೇಕು ಅಂತಂದರೆ ಸ್ಯಾರಿ ಮ್ಯಾಚಿಂಗ್ ಕೂಡ ಹಾಕೋಬೋದು. ಇಲ್ಲ ಅಂತಂದರೆ ಈ ರೀತಿ ಗೋಲ್ಡ್ ಕಲರಲ್ಲಿ ಅದು ಬಾರ್ಡರ್ ಬಂದಿದೆ ಅಲ್ವಾ, ಹಾಗಾಗಿ ನಾನು ಗೋಲ್ಡ್ ಕಲರ್ನ ಹಾಕ್ತಾಯಿದ್ದೀನಿ. ನಿಮಗೆ ಯಾವ ಬಟನ್ನು ಚೆನ್ನಾಗಿದೆ ಅಂತ ಅನಿಸುತ್ತೆ ಆ ರೀತಿ ಬಟನ್ ಕೂಡ, ಸ್ವಲ್ಪ ದೊಡ್ಡದಾಗಿರೋ ಬಟನ್ ಕೂಡ ನೀವು ಅದಕ್ಕೆ ಹಾಕೋತಾ ಹೋಗ್ಬೋದು. ನೋಡಿದ್ರಲ್ವ, ತುಂಬಾ ಈಸಿಯಾಗಿ ಇದು ರೆಡಿ ಆಯಿತು. ಇದಾದಮೇಲೆ ಇವಾಗ ಫಸ್ಟು ನಾವು ಬ್ಯಾಕ್ ಹುಕ್ ಆಗಿರೋದ್ರಿಂದ ಬ್ಯಾಕಲ್ಲೂ ಕೂಡ ಉಕ್ಸ್ಪಟ್ಟಿ ಮತ್ತು ಕಾಜಾಪಟ್ಟಿನ ರೆಡಿ ಮಾಡ್ಕೋಬೇಕು. ಸೊ ಉಕ್ಸ್ಪಟ್ಟಿ ಮತ್ತು ಕಾಜಾಪಟ್ಟಿ ಸ್ಟಿಚಿಂಗ್ ಎಲ್ಲ ಆದಮೇಲೆ ನಾನು ಎಕ್ಸ್ಟ್ರಾ ಇನ್ನೂ 3 ಬಟನ್ ಹಾಕಿದ್ದೀನಿ ಅಲ್ವಾ, ಅದನ್ನು ಹಾಕ್ಕೊಂಡು ಅದಾದಮೇಲೆ ಲೇಸ್ನ ಅಟ್ಯಾಚ್ ಮಾಡಿಕೊಂಡ್ರೆ ಅದು ನಿಮಗೆ ಡಿಸೈನ್ ಅನ್ನೋದು ರೆಡಿ ಆಗುತ್ತೆ. ಇವಾಗ ಅದನ್ನು ಕೂಡ ತೋರಿಸ್ತೀನಿ. ಈ ರೀತಿ ಮಧ್ಯಕ್ಕೆ ಫೋಲ್ಡ್ ಮಾಡಿಕೊಂಡು ಅಲ್ಲಿಗೆ ಕಟ್ ಮಾಡ್ಕೋಬೇಕು. ಕಟಿಂಗ್ ಮಾಡ್ಕೊಂಡಾದಮೇಲೆ ಒಂದು ಸೈಡು ಫಸ್ಟು ಉಕ್ಸ್ಪಟ್ಟಿಗೆ ರೆಡಿ ಮಾಡ್ಕೋಬೇಕು. ಈ ರೀತಿ ಫೋಲ್ಡ್ ಮಾಡಿಕೊಂಡು 1 ಇಂಚಷ್ಟಕ್ಕೆ ಗ್ಯಾಪ್ಗೆ ಬಿಟ್ಟು ಕೆಳಗಡೆ ಕೂಡ ಫೋಲ್ಡ್ ಮಾಡಿ ನಾನು ಇದಕ್ಕೆ ಕಾಜಾ ಮಾಡ್ತಾಯಿದ್ದೀನಿ, ಹಾಗಾಗಿ ನಾನು ಮಿಷಿನಲ್ಲಿ ಹೊಲ್ಗೆನ ಹಾಕ್ತಾಯಿಲ್ಲ. ಸೊ ತೋರಿಸ್ತೀನಿ ನೋಡಿ, ಇದು ಉಕ್ಸ್ಪಟ್ಟಿ ಕಡೆ. ಇವಾಗ ಮೇಲೊಂದು ಹೊಲಿಗೆ ಹಾಕ್ಕೊಂಡು ಅದನ್ನು ಉಲ್ಟಾ ತಿರುಗಿಸಿದ್ರೆ ಉಕ್ಸ್ಪಟ್ಟಿ ಕಡೆದು ರೆಡಿ ಆಯಿತು. ಇದಕ್ಕೆ 4 ಉಕ್ಸ್ಬೇಕು ಅಂದರೆ 4 ಹಾಕೋಬೋದು, ಇಲ್ಲಾಂದರೆ 3 ಉಕ್ಸ್ ಕೂಡ ಹಾಕೋಬೋದು. ತುಂಬ ಚಿಕ್ಕದಿರೋದ್ರಿಂದ 3 ಹಾಕಿದ್ರು ಕೂಡ ಸಾಕಾಗುತ್ತೆ. ಸೊ ಇನ್ನೊಂದು ಸೈಡ್ ಕೂಡ ಅಷ್ಟೇ ಈ ರೀತಿ ಮಧ್ಯಕ್ಕೆ ಫೋಲ್ಡ್ ಮಾಡಿಕೊಂಡು ಇದು ಬಂದು 1.5 ಇಂಚಷ್ಟಕ್ಕೆ 1.5 ಇಂಚ್ಗೆ ಈ ರೀತಿ ಫೋಲ್ಡಿಂಗ್ ಮಾಡಿ ಸ್ಟಿಚ್ ಮಾಡ್ಕೊತಾ ಇದ್ದೀನಿ. ಇದಾದಮೇಲೆ ಇನ್ನೊಂದು ಹೊಲಿಗೆನ ಹಾಕ್ಕೊಂಡು ಅದನ್ನು ಈ ರೀತಿ ಫೋಲ್ಡಿಂಗ್ ಮಾಡಿ, ನೀವು ಹೊಲಿಗೆ ಎಲ್ಲಿಗೆ ಹಾಕಿರ್ತೀರಲ್ವ ಅದರ ಪಕ್ಕಕ್ಕೆ ಈ ರೀತಿ ಫೋಲ್ಡಿಂಗ್ ಮಾಡಿಕೊಂಡು ಮಧ್ಯಕ್ಕೊಂದು ಹೊಲಿಗೆನ ಹಾಕ್ಕೊಳ್ಳಿ, ಎರ್ಜಿಗೆ ಒಂದು ಹೊಲಿಗೆನ ಹಾಕ್ಕೊಳ್ಳಿ. ಕಾಜಾ ಮಾಡ್ತಾಯಿದ್ದೀವಿ ಅಲ್ವ, ಹಾಗಾಗಿ ಯಾವುದೇ ರೀತಿ ಮಿಷಿನಲ್ಲಿ ಹೊಲಿಗೆ ಹಾಕ್ತಾಯಿಲ್ಲ. ಹಾಗಾಗಿ ನೀವು ಮಧ್ಯಕ್ಕೆ ಫೋಲ್ಡ್ ಮಾಡಿ ಹೊಲಿಗೆ ಹಾಕೊಂಡ್ರೆ ಆಯಿತು. ಸೊ ಹೊಲಿಗೆ ಸ್ವಲ್ಪ ಜಂಪ್ ಆಗಿತ್ತು, ಹಾಗಾಗಿ ಇನ್ನೊಂದು ಹೊಲಿಗೆನ ಹಾಕೋತಾ ಇದ್ದೀನಿ. ಇವಾಗ ಇದು ರೆಡಿ ಆಯಿತು. ಇದಾದಮೇಲೆ ಇವಾಗ ಗೋಲ್ಡ್ ಕಲರ್ದು ಬಾರ್ಡರ್ ಬಂದಿರೋದ್ರಿಂದ ಗೋಲ್ಡ್ ಕಲರ್ ಲೇಸ್ ಹಾಕಿದ್ರೆ ಫಿನಿಶಿಂಗ್ ಅನ್ನೋದು ಚೆನ್ನಾಗಿ ಬರುತ್ತೆ ಅನ್ನೋ ಕಾರಣಕ್ಕೋಸ್ಕರ ಗೋಲ್ಡ್ ಕಲರ್ದು ಲೇಸ್ನ ಬ್ಯಾಕ್ ಸೈಡು ಹಾಕ್ತಾಯಿದ್ದೀನಿ. ಇವಾಗ ನೋಡಿ, ಅದಕ್ಕೂ ಮುಂಚೆ ಫಸ್ಟು ಬಟನ್ ಹಾಕ್ಬಿಡೋಣ. ಫಸ್ಟ್ ಬೇಕಾದ್ರೆ ನೀವು ಲೇಸ್ ಹಾಕೋಬೋದು, ಇಲ್ಲ ಅಂತಂದರೆ ಫಸ್ಟು ನೀವು ಬೇಕಾದರೆ ಬಟನ್ನೇ ಹಾಕೋಬೋದು. ಸೊ ನೋಡಿ, ಇದಕ್ಕೆ ಬಂದು 3 ಬಟನ್ನು ಹಾಕ್ತಾಯಿದ್ದೀನಿ. ಇದು ಡಿಸೈನು ಕೂಡ ಚೆನ್ನಾಗಿ ಕಾಣಿಸುತ್ತೆ. ಹಾಗೆಯೇ ಬ್ಯಾಕ್ ಹುಕ್ ಬಂದು ನಿಮಗೆ ಹುಕ್ ಹಾಕಿರೋ ಥರ ಅನಿಸೋದಿಲ್ಲ, ಈ ರೀತಿ ಬಟನ್ನೇ ಹಾಕಿದ್ದೀರಾ ಅಂತ ಅನಿಸುತ್ತೆ. ಹಾಗಾಗಿ ನೀವು ಕೂಡ ಟ್ರೈ ಮಾಡಿ ಒಂದು ಸಲ. ಏನೇ ಡೌಟ್ಸ್ ಇದ್ದರೂ ಕೂಡ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಇವಾಗ 3 ಬಟನ್ನು ಕೂಡ ಈ ರೀತಿ ರೆಡಿ ಮಾಡಿಕೊಂಡು ಅಲ್ಲಿ ಹೋಲಿರುತ್ತೆ ಬಟನಲ್ಲಿ, ತುಂಬಾ ಈಸಿಯಾಗಿ ಮಾಡ್ಬೋದು. ನೋಡಿ, 3 ಬಟನ್ಸ್ ಕೂಡ ರೆಡಿ ಆಯಿತು ಇವಾಗ. ಇದಾದಮೇಲೆ ಇವಾಗ ಲೇಸ್ನ ನಾವು ಯಾವ ರೀತಿ ಶೇಪಲ್ಲಿ ಕಟ್ ಮಾಡ್ಕೊಂಡಿದ್ವಿ ಅಲ್ವಾ, ಅದೇ ಶೇಪಲ್ಲಿ ಲೇಸ್ನ ನೀಟಾಗಿ ಹಾಕೋತಾ ಹೋಗೋದು. 10 ನಿಮಿಷದಲ್ಲೆಲ್ಲ ಈ ಡಿಸೈನ್ ಅನ್ನೋದನ್ನು ರೆಡಿ ಮಾಡಿಬಿಡ್ಬೋದು. ನೀವು ಕೂಡ ಬಿಗಿನರ್ಸ್ ಆಗಿದ್ದೀರಾ ಅಂತಂದರೆ ಬೋಟ್ ನೆಕ್ ಬ್ಲೌಸ್ನ ಕಟ್ ಮಾಡಬೇಕು, ಸ್ಟಿಚ್ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಈ ಡಿಸೈನ್ನ ತುಂಬಾ ಈಸಿಯಾಗಿ ಕಟ್ ಮಾಡ್ಕೋಬೋದು. ಇಲ್ಲಿ ನೋಡಿ, ಇಲ್ಲಿ ಬಂದಾಗ ಸ್ವಲ್ಪ ಲೇಸ್ನ ಕಟ್ ಮಾಡಿಕೊಂಡು ಮಡಚಿ ಫೋಲ್ಡ್ ಮಾಡಿ, ಇಲ್ಲ ಅಂತಂದರೆ ಅದು ಬಿಚ್ಕೊಳ್ಳುತ್ತೆ. ಆವಾಗ ನಿಮಗೆ ಡಿಸೈನ್ ಅನ್ನೋದು ಹಾಳಾಗುತ್ತೆ. ಯಾವುದೇ ಆದರೂ ಅಷ್ಟೇ ಲಾಸ್ಟಲ್ಲಿ ನೀವು ಫೋಲ್ಡ್ ಮಾಡಿ ನೀವು ಡಬಲ್ ಸ್ಟಿಚ್ನ ಹಾಕ್ಕೊಳ್ಳೇಬೇಕು. ರಫ್ ಮಾಡಬೇಡಿ, ಆವಾಗ ನಿಮಗೆ ಅದು ಟೈಟಾಗಿ ಕೂರುತ್ತೆ.
ಸೇಮ್ ಈ ಕಡೆ ಸೈಡ್ ಹೆಂಗೆ ಹಾಕೊಂಡ್ವಿ ಅದೇ ರೀತಿ ಆ ಕಡೆ ಸೈಡ್ ಕೂಡ ಸ್ಟಿಚ್ ಮಾಡ್ಕೋಬೇಕು. ಇಲ್ಲೂ ಕೂಡ ಅಷ್ಟೇ, ಫಸ್ಟು ನೀವು ಒಂದು ಸ್ವಲ್ಪ ಲೇಸ್ನ ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ. ಇಲ್ಲಾಂತಂದರೆ ನೀವು ಉಕ್ಸ್ಪಟ್ಟಿ ಮತ್ತು ಕಾಜಾಪಟ್ಟಿ ಸ್ಟಿಚ್ ಮಾಡುವಾಗಲಾದರೂ ಕೂಡ ಲೇಸನ್ನು ಹಾಕೋಬೋದು. ಸೊ ಅವರು ಲೇಸ್ ಬೇಡ ಅಂದಿದ್ರು, ಹಾಗಾಗಿ ನಾನು ಫಸ್ಟೇ ಹಾಕಿರಲಿಲ್ಲ. ಅದಾದಮೇಲೆ ಲೇಸ್ನು ಹಾಕಿ ಅಂತಂದರು, ಹಾಗಾಗಿ ಲಾಸ್ಟಲ್ಲಿ ಹಾಕ್ತಾಯಿದ್ದೀನಿ. ಇಲ್ಲ ಅಂತಂದರೆ ನೀವು ಉಕ್ಸ್ಪಟ್ಟಿ ಕಾಜಾಪಟ್ಟಿ ಸ್ಟಿಚ್ ಮಾಡೋದಕ್ಕಿಂತ ಮುಂಚೆನೇ ಲೇಸ್ ಹಾಕೊಂಡ್ರೆ ನಿಮಗೆ ಅದು ಒಳಗಡೆ ಹೋಗುತ್ತಲ್ಲ, ಫಿನಿಶಿಂಗ್ ಅನ್ನೋದು ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇವರು ಲಾಸ್ಟಲ್ಲಿ ಹೇಳಿದರು, ಅದರಿಂದ ನಾನು ಇವಾಗ ಹಾಕ್ತೆ. ಸೊ ನೋಡಿದ್ರಲ್ವಾ, ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡಿ. ಹಾಗೆಯೇ ಹೊಸ್ದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅಂತಂದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಆಲ್ ಆಪ್ಷನ್ನ ಸೆಲೆಕ್ಟ್ ಮಾಡಿ. ಇದರಿಂದ ನಾನು ಯಾವುದೇ ಒಂದು ವೀಡಿಯೋಸ್ನ ಅಪ್ಲೋಡ್ ಮಾಡಿದ್ರು ಕೂಡ ನಿಮಗೆ ನೋಟಿಫಿಕೇಷನ್ ಅನ್ನೋದು ಬರುತ್ತೆ. ವಿಡಿಯೋ ಹೆಲ್ಪ್ ಆಯಿತು ಅಂತಂದರೆ, ವಿಡಿಯೋ ಬಗ್ಗೆ ಏನೇ ಡೌಟ್ಸ್ ಇದ್ದರೂ ಕೂಡ ನನಗೆ ಕಮೆಂಟ್ ಮಾಡಿ ತಿಳಿಸಿ. Thank you for watching.